ನೂರಾರು ವರ್ಷಗಳ ಹಿಂದೆ ಹುತ್ತದಲ್ಲಿ ಸಿಕ್ಕಂತಹ ಶ್ರೀ ಆಂಜನೇಯನ ವಿಗ್ರಹವನ್ನು ವಿವಿಧ ರೀತಿಯಲ್ಲಿ ಅವಲೋಕಿಸಿದಾಗ ಹಾಗೂ ಬಾಲದಲ್ಲಿರುವ ಗಂಟೆಯ ಕೆತ್ತನೆಯನ್ನು ಕೂಡ ಪರಿಗಣಿಸಿದಾಗ ಈ ವಿಗ್ರಹವನ್ನು ವ್ಯಾಸ ಮಹರ್ಷಿಗಳು ಪ್ರತಿಷ್ಠಾಪಿಸಿದ್ದಾರೆ. ಹಾಗಾಗಿ ಇದು ಅತ್ಯಂತ ಅಪರೂಪದ ಹಾಗೂ ಶಕ್ತಿಶಾಲಿ ಹನುಮನ ವಿಗ್ರಹ ಎಂಬುದು ಮನವರಿಕೆಯಾಯಿತು. ಆಗ ಅಲ್ಲಿದ್ದ ಜನರು ಈ ವಿಗ್ರಹಕ್ಕೆ ಸುಮಾರು 180 ವರ್ಷಗಳ ಹಿಂದೆ ವಿವಿಪುರಂನಲ್ಲಿರುವ ಈಗಿನ ಫುಡ್ ಸ್ಟ್ರೀಟ್ ಹಿಂಭಾಗದಲ್ಲಿ ದೇವಸ್ಥಾನವನ್ನು ನಿರ್ಮಾಣ ಮಾಡಿ ಅಂದಿನಿಂದ ಇಲ್ಲಿಯವರೆಗೆ ಸತತವಾಗಿ ಪೂಜಾ ಕೈಂಕರ್ಯಗಳನ್ನು ನಡೆಸಿಕೊಂಡು ಬಂದಿದ್ದಾರೆ. ಈ ಶಕ್ತಿಶಾಲಿ ಆಂಜನೇಯ ಸ್ವಾಮಿಯು ಸಾವಿರಾರು ಭಕ್ತರ ಸಂಕಷ್ಟಗಳನ್ನು ಪವಾಡ ಸದೃಶ ರೀತಿಯಲ್ಲಿ ಪರಿಹರಿಸಿದ ಹಲವಾರು ಕಥೆಗಳು ನಮ್ಮ ಮುಂದೆ ಇವೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರವೆಂದ್ರೆ, ಸಂಸ್ಕೃತದಲ್ಲಿ ಹುತ್ತವನ್ನ ವಲ್ಮಿಕ ಅಂತ ಕರೀತಾರೆ. ಈ ಆಂಜನೇಯ ವಿಗ್ರಹವು ಹುತ್ತದಲ್ಲಿ ಸಿಕ್ಕಿದ್ರಿಂದ ಜನರು ವಲ್ಮಿಕ ಆಂಜನೇಯ, ವಲ್ಮಿಕ ಆಂಜನೇಯ ಎಂದು ಕರೆಯುತ್ತಾ ಕರೆಯುತ್ತಾ ಈಗ ಕಾಲಾಂತರದಲ್ಲಿ ಭಕ್ತರ ಬಾಯಲ್ಲಿ ವಾಲ್ಮೀಕಿ ಆಂಜನೇಯನಾಗಿದ್ದಾನೆ. ಇದೇ ಜೂನ್ ತಿಂಗಳ ದಿನಾಂಕ 7, 8, 9ನೇ ತಾರೀಕಿನಂದು ಆಂಜನೇಯನಿಗೆ ಮಹಾಕುಂಭಾಭಿಷೇಕವನ್ನು ನೆರವೇರಿಸಲು ದೇವಸ್ಥಾನದ ಸಮಿತಿ ಹಾಗೂ ಭಕ್ತ ವೃಂದ ನಿರ್ಧರಿಸಿದ್ದಾರೆ. ಈ ಸಂದರ್ಭದಲ್ಲಿ 7ನೇ ತಾರೀಕಿನಂದು ಸಂಜೆ 6:30ಕ್ಕೆ ಚಿನ್ಮಯ ಮಿಷನ್ನಿನ ಶ್ರೀ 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 ಸ್ವಾಮಿ ಬ್ರಹ್ಮಾನಂದರವರು ಆಗಮಿಸಲಿದ್ದು, 8ನೇ ತಾರೀಕಿನಂದು ಶನಿವಾರ ಬೆಳಗ್ಗೆ 8 ಗಂಟೆಗೆ ಪೇಜಾವರ ಮಠದ ಶ್ರೀ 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 ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿಯವರು ಆಗಮಿಸಲಿದ್ದು, ಹಾಗೂ 9ನೇ ತಾರೀಕಿನಂದು ಭಾನುವಾರ ಬೆಳಗ್ಗೆ 10 ಗಂಟೆಗೆ ಮೇಲುಕೋಟೆಯ ಶ್ರೀ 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 ಯದುಗಿರಿ ಯತಿರಾಜ ನಾರಾಯಣ ರಾಮಾನುಜ ಸ್ವಾಮೀಜಿಯವರು ಆಗಮಿಸಲಿದ್ದಾರೆ. ಇಂತಹ ಒಂದು ಪುಣ್ಯ ಸಂದರ್ಭದಲ್ಲಿ ನಾಡಿನ ಸಮಸ್ತ ಹನುಮ ಭಕ್ತರು ಈ ಮಹಾಕುಂಭಾಭಿಷೇಕದಲ್ಲಿ ಪಾಲ್ಗೊಂಡು ಹನುಮನ ಕೃಪೆಗೆ ಪಾತ್ರರಾಗಬೇಕಾಗಿ ಕೋರಿಕೊಳ್ಳುತ್ತೇವೆ. ನಮಸ್ಕಾರ.